ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಾಳ ಕಷ್ಟ ಮುಗಿಯುವಂತೆ ಕಾಣ್ತಾ ಇಲ್ಲ. ಒಂದರ ಹಿಂದೆ ಒಂದರಂತೆ ತೊಂದರೆಗಳು ಭಾಗ್ಯಾಳಿಗೆ ಆವರಿಸಿಕೊಂಡು ಬರ್ತಿದೆ. ಮನೆಯ ಲೋನ್ ಕಟ್ಟೋದಕ್ಕೆ ಭಾಗ್ಯಗೆ ಎದುರಾದ ಸಮಸ್ಯೆ ಅಷ್ಟಿಷ್ಟಲ್ಲ. ಹೀಗಿದ್ರೂ ಹೇಗಾದ್ರೂ ಮಾಡಿ ಒಂದೇ ದಿನ ನಲವತ್ತು ಸಾವಿರ ರೂಪಾಯಿನ ಅಡ್ಜಸ್ಟ್ ಮಾಡಿ ಸಾಲ ತೀರಿಸಿದ್ಲು. ತಾಂಡವ್ ಶ್ರೇಷ್ಠ ಭಾಗ್ಯಾಳನ್ನು ಸೋಲಿಸಲು ಪ್ಲಾನ್ ಮಾಡಿದ್ರೂ ಅದು ಯಶಸ್ವಿ ಆಗ್ಲಿಲ್ಲ. ಈ ತಿಂಗಳ ಸಾಲ ತೀರ್ತು ಅಂತ ಕೊಂಚ ನೆಮ್ಮದಿಯಲ್ಲಿರುವ ಭಾಗ್ಯ ಮುಂದಿನ ತಿಂಗಳ ಸಾಲ ಕಟ್ಟಲು ಪುನಃ ತನ್ನ ಹಳೆಯ ಕೆಲಸಕ್ಕೆ ಮರಳಿದ್ದಾಳೆ. ಆದ್ರೆ ಅಲ್ಲಿ ತನಗೇ ತಿಳಿಯದಂತೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಮನೆಯ ಸಾಲ ತೀರಿದ ಖುಷಿಯಲ್ಲಿ ಭಾಗ್ಯ ತನ್ನ ಮನೆಯಲ್ಲಿ ಎಲ್ರಿಗೂ ಕೈತುತ್ತು ಮಾಡಿ ತಿನ್ನಿಸಿದ್ದಾಳೆ. ಎಲ್ರೂ ಖುಷಿಯಲ್ಲಿ ಊಟ ಮಾಡಿದ್ದಾರೆ. ಆದ್ರೆ ಭಾಗ್ಯ ಬೇಸರದಲ್ಲಿ ಒಂದೇ ಕಡೆ ನೋಡುತ್ತಾ ಕೂರ್ತಾಳೆ. ಕುಸುಮ ಅದನ್ನ ಗಮನಿಸಿ, ಯಾಕೆ ಭಾಗ್ಯ ಬೇಸರ ಮಾಡ್ಕೊಂಡಿದ್ದಿ? ನಾವೆಲ್ಲ ನಿನ್ನ ಕಷ್ಟದಲ್ಲಿ ಒಟ್ಟಾಗೆ ಇರ್ತೀವಿ, ನಾವೆಲ್ಲರೂ ಈ ಕಷ್ಟವನ್ನು ಒಟ್ಟಾಗಿ ಎದುರಿಸೋಣ ಎನ್ನುತ್ತಾಳೆ. ಕುಸುಮ ಮಾತಿಗೆ ಮನೆಯವರು ದನಿಗೂಡಿಸ್ತಾರೆ. ಭಾಗ್ಯ ಕಣ್ಣು ತುಂಬಿ ಬರುತ್ತೆ. ಮನೆಯವರ ಒಗ್ಗಟ್ಟನ್ನೆಲ್ಲ ಕಂಡು ಎಷ್ಟೇ ಕಷ್ಟವಾದ್ರೂ ಸರಿ ಮನೆಯವರನ್ನ ಬಿಟ್ಟು ಕೊಡೋದಿಲ್ಲ, ಅವರಿಗಾಗಿ ಎಲ್ಲವನ್ನೂ ಸಹಿಸ್ಕೊಳ್ತೇನೆ ಅಂತ ಭಾಗ್ಯ ಅಂದ್ಕೊಳ್ತಾಳೆ. ಅದರಂತೆ ಮರುದಿನ ಬೆಳಿಗ್ಗೆ ಪುನಃ ತನ್ನ ಹಳೆಯ ಕೆಲಸಕ್ಕೆ ಮರಳ್ತಾಳೆ. ಈ ಹಿಂದೆ ಕೆಲಸ ಕಳೆದುಕೊಂಡಿದ್ದಾಗ ಭಾಗ್ಯ ಎಷ್ಟೇ ಅಲೆದಾಡಿದ್ರೂ ಎಲ್ಲೂ ಕೆಲಸ ಸಿಗ್ತಿರ್ಲಿಲ್ಲ. ಕೊನೆಗೆ ಬೇಜಾರಿನಲ್ಲಿ ಭಾಗ್ಯ ನಡೆದುಕೊಂಡು ಹೋಗುವಾಗ ಜೋಕರ್ ವೇಷ ತೊಟ್ಟಿರುವ ಕೆಲವರು ರೆಸಾರ್ಟ್ ಮುಂದೆ ನೃತ್ಯ ಮಾಡ್ತಾ ಇರೋದನ್ನ ಗಮನಿಸ್ತಾಳೆ. ಬಳಿಕ ಅಲ್ಲೇ ಕೆಲಸ ಗಿಟ್ಟಿಸ್ಕೊಳ್ತಾಳೆ. ಜೋಕರ್ ವೇಷ ತೊಟ್ಟು ಜನರನ್ನು ನಗಿಸುವ ಕೆಲಸಕ್ಕೆ ಭಾಗ್ಯ ಸೇರ್ಕೊಳ್ತಾಳೆ. ಆದ್ರೆ ಈ ವಿಚಾರ ಮನೆಯವರಿಗೆ ಗೊತ್ತಿಲ್ಲ. ತನ್ನ ಮಗಳ ಬರ್ತ್ಡೇ ಪಾರ್ಟಿಯಲ್ಲೂ ಭಾಗ್ಯ ಜೋಕರ್ ವೇಷ ತೊಟ್ಟಿದ್ಲು. ಇದೀಗ ಭಾಗ್ಯ ಈ ಕೆಲಸಕ್ಕೆ ಪುನಃ ಮರಳಿದ್ದಾಳೆ. ಆದ್ರೆ ಭಾಗ್ಯ ಜೋಕರ್ ವೇಷ ತೊಟ್ಟು ಹಣ ಸಂಪಾದನೆ ಮಾಡ್ತಾ ಇರುವ ವಿಚಾರ ಭಾಗ್ಯನ ಮಗ ಗುಂಡಣ್ಣನಿಗೆ ಗೊತ್ತಾಗಿದೆ. ತನ್ನ ಕಣ್ಣಿಂದಲೇ ಭಾಗ್ಯಳನ್ನು ಗುಂಡಣ್ಣ ರೆಸಾರ್ಟ್ನಲ್ಲಿ ನೋಡಿದ್ದಾನೆ. ಗುಂಡಣ್ಣ ಪಾರ್ಟಿಗೆಂದು ಈ ರೆಸಾರ್ಟ್ಗೆ ಬಂದಿದ್ದಾನೆ. ಆಗ ಭಾಗ್ಯ ತನ್ನ ಕೆಲಸ ಮುಗಿಸಿ ಜೋಕರ್ ವೇಷದಲ್ಲೇ ತನ್ನ ಸ್ನೇಹಿತೆ ಜೊತೆ ಊಟ ಮಾಡಲು ತಯಾರಿ ಮಾಡ್ಕೊಳ್ತಾಳೆ. ತಲೆಯಲ್ಲಿದ್ದ ಬಣ್ಣ ಬಣ್ಣದ ವಿಗ್ ತೆಗೆದಾಗ ಗುಂಡಣ್ಣನಿಗೆ ಅಮ್ಮನನ್ನ ನೋಡಿ ಶಾಕ್ ಆಗತ್ತೆ. ಜೊತೆಗೆ ಭಾಗ್ಯ ಹಾಗೂ ಆಕೆಯ ಸ್ನೇಹಿತೆ ಮಾತನಾಡಿಕೊಳ್ಳುವ ವಿಚಾರವನ್ನ ಕೇಳಿಸ್ಕೊಳ್ತಾನೆ. ಭಾಗ್ಯ, ನೀನು ಅಷ್ಟು ದೊಡ್ಡ ಹೋಟೆಲ್ನಲ್ಲಿ ಶೆಫ್ ಆಗಿದ್ದೆ ಅನ್ನೋದು ನನಗೆ ಗೊತ್ತೇ ಇರ್ಲಿಲ್ಲ. ಈಗ ಇಷ್ಟು ಸಣ್ಣ ಕೆಲಸ ಮಾಡೋಕೆ ಕಷ್ಟ ಆಗ್ತಿಲ್ವಾ ನಿನ್ಗೆ ಅಂತ ಸ್ನೇಹಿತೆ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಅದೆಲ್ಲ ಮುಗ್ದು ಹೋದ ಕತೆ, ಕೆಲಸದಲ್ಲಿ ಸಣ್ಣದು ದೊಡ್ಡದು ಅಂತ ಏನಿಲ್ಲ, ಎಲ್ರೂ ಕೆಲಸ ಮಾಡೋದು ಹೊಟ್ಟೆಪಾಡಿಗಾಗಿ ಅಲ್ವಾ? ನಮ್ಮ ಮನೆಯಲ್ಲಿ ನಾನು ಇಲ್ಲಿ ಕೆಲಸ ಮಾಡುವ ವಿಷಯನೇ ಗೊತ್ತಿಲ್ಲ, ಗೊತ್ತಾದ್ರೆ ಅವರಿಗೆ ಇದು ಇಷ್ಟ ಆಗೋದಿಲ್ಲ. ಆದ್ರೆ ನನ್ಗೆ ಈಗ ಈ ಕೆಲಸ ಬಿಟ್ರೆ ಬೇರೆ ಯಾವ ಕೆಲಸನೂ ಇಲ್ಲ. ಮನೆಯವರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ಮನೆಯಲ್ಲಿ ಗೊತ್ತಾದ್ರೆ ನನ್ನ ಕೆಲಸಕ್ಕೆ ಹೋಗೋದು ಬೇಡ ಅಂತಾರೆ. ಹಾಗೆಲ್ಲಾದ್ರೂ ಗೊತ್ತಾದ್ರೆ ನಾನು ಸೋತ ಹಾಗೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ಗುಂಡಣ್ಣ ಕೇಳಿಸಿ ಕಣ್ಣೀರು ಹಾಕ್ತಾನೆ. ಇಲ್ಲ ಅಮ್ಮ, ಸೋಲ್ಬಾರ್ದು, ಇದನ್ನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಗೊತ್ತಾಗಲು ಬಿಡಬಾರ್ದು ಅಂತ ಅನ್ಕೊಳ್ತಾನೆ. ಇದೇ ಸಮಯದಲ್ಲಿ ಸುಂದರಿ ಹಾಗೂ ಪೂಜಾ ಅದೇ ರೆಸಾರ್ಟ್ಗೆ ಬರ್ತಾರೆ. ಗುಂಡಣ್ಣ ಇಲ್ಲೇ ಪಾರ್ಟಿಗೆ ಬಂದಿರೋದು, ಅವನ ಕರ್ಕೊಂಡು ಹೋಗ್ಬೇಕು ಅಂತ ಅಲ್ಲಿಗೆ ಬರ್ತಾರೆ. ಸದ್ಯ ಇಬ್ರು ಕೂಡ ಭಾಗ್ಯಾಳನ್ನು ಜೋಕರ್ ವೇಷದಲ್ಲಿ ನೋಡ್ತಾರಾ ಅಥವಾ ಗುಂಡಣ್ಣ ಅಮ್ಮನನ್ನು ಕಾಪಾಡ್ತಾನಾ ಅನ್ನೋದು ಮುಂದಿನ ಎಪಿಸೋಡ್ನಲ್ಲಿ ನೋಡ್ಬೇಕಿದೆ.